ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿ ಸರಕಾರಿ ಶಾಲಾ ಮಕ್ಕಳಲ್ಲಿ ಓದಿನ ಹವ್ಯಾಸ ಹೆಚ್ಚಿಸಲು ಪ್ರಬಂಧ ಸ್ಪರ್ಧೆ, ಸಂವಿಧಾನ ಸಮರ್ಪಣಾ ದಿನಾಚರಣೆ. ಜಮಖಂಡಿ ಕಡಪಟ್ಟಿ ಮಕ್ಕಳಲ್ಲಿ ಓದಿನ ಹವ್ಯಾಸವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘವು ಹಮ್ಮಿಕೊಂಡಿರುವ ಕಾರ್ಯಕ್ರಮಗಳು ಶ್ಲಾಘನೀಯ ಎಂದು ಸಂಘದ ರಾಜ್ಯಾಧ್ಯಕ್ಷ ರವಿ ಎಂ ದೊಡ್ಡಮನಿ ಹೇಳಿದರು. ತಾಲೂಕಿನ ಕಡಪಟ್ಟಿ ಗ್ರಾಮದ ಸರಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಭಾರತ ಸಂವಿಧಾನ ಸಮರ್ಪಣಾ ದಿನ ಹಾಗೂ ವಿಶ್ವ ಪತ್ರಿಕಾ ದಿನಾಚರಣೆ ಅಂಗವಾಗಿ ಏರ್ಪಡಿಸಿದ ಪ್ರಬಂಧ ಸ್ಪರ್ಧೆಯ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಶಾಲಾ ಮಕ್ಕಳು ಪ್ರಾರ್ಥನೆ ಮತ್ತು ಸಂವಿಧಾನದ ಪೀಠಿಕೆಯನ್ನು ಬೋಧಿಸಿದರು. ಆರು ಮತ್ತು ಏಳನೇ ತರಗತಿಯ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಸಿದ್ದಲಿಂಗ ಕಾಂಬಳೆ ಅವರ ಸಾರಥ್ಯದ ಮೂಕನಾಯಕ ವಿಶ್ವ ಟಿವಿ ಚಾನೆಲ್ ನೂತನವಾಗಿ ಉದ್ಘಾಟನೆಗೊಂಡಿತು. ವಿಜೇತರಿಗೆ ಬಹುಮಾನ ವಿತರಣೆ. ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಎಂ ದೊಡ್ಡಮನಿ ಅವರು ಪ್ರಶಸ್ತಿ ಪತ್ರ ನೀಡಿ ಗೌರವಿಸಿದರು. ಪ್ರಥಮ ಸ್ಥಾನ ಸೃಷ್ಟಿ ಜಡಿಪೂಜಾರಿ, ದ್ವಿತೀಯ ಸ್ಥಾನ ಗೀತಾ ಧಾರಣಿ, ತೃತೀಯ ಸ್ಥಾನ ಕೀರ್ತಿ ಬಿರಾದಾರ್. ಕಾರ್ಯಕ್ರಮದಲ್ಲಿ ಮಹಿಳಾ ಘಟಕದ ರಾಜ್ಯ ಗೌರವಾಧ್ಯಕ್ಷರಾದ ಶ್ರೀಮತಿ ಸರೋಜಿನಿ ಮಾ ಅರಗೆ, ಅಶೋಕ ಕಾವನಮನೆ ಹಿರಿಯ ಮುಖ್ಯಾಧ್ಯಾಪಕರು, ಉಪನ್ಯಾಸಕರಾದ ಅಶೋಕ ಮೀಶಿ, ಸಂಘದ ರಾಜ್ಯ ಉಪಾಧ್ಯಕ್ಷ ಶ್ರೀಕಾಂತ್ ಮಠಪತಿ, ಮುಖ್ಯ ಅತಿಥಿಗಳಾಗಿ ಪತ್ರಕರ್ತ ಶಶಿಕಾಂತ್ ತೇರದಾಳ, ಬಿಎಸ್ಎನ್ಎಲ್ ಅಧಿಕಾರಿ ಪ್ರಶಾಂತ್ ನೀಲನಾಯಕ, ಪತ್ರಕರ್ತ ದಿಲೀಪ್ ದಾಶಾಳ, ಸಂಘದ ಪದಾಧಿಕಾರಿಗಳಾದ ಜಮಖಂಡಿ ತಾಲೂಕು ಅಧ್ಯಕ್ಷ ಲಕ್ಷ್ಮಣ್ ಕಾಂಬಳೆ, ತಾಲೂಕು ಕಾರ್ಯದರ್ಶಿ ಕಲ್ಮೇಶ ಚೆನಗುಂಡಿ, ತಾಲೂಕು ಸದಸ್ಯರಾದ ಎಂಎಂ ಬಿಳಗಿ ಹಾಗೂ ಜಾವಿದ್ ಅಂಬಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮವನ್ನು ಸಹ ಶಿಕ್ಷಕ ಎಕೆ ಗಾವಡೆ ನಿರೂಪಿಸಿದರು. ವಿಆರ್ ನಾಗನೂರ ವಂದಿಸಿದರು. ಶಾಲೆಯ ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಹಾಗೂ ಗ್ರಾಮದ ಹಿರಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬ್ಯೂರೋ ರಿಪೋರ್ಟ್, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ಎಲ್ಲರಿಗೂ ಇವತ್ತು ಕಡಪಟ್ಟಿ ಗ್ರಾಮದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ವತಿಯಿಂದ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನ ಇಟ್ಟಿದ್ದೀವಿ. ಅವು ಯಾವ್ಯಾವು? ಬಾಬಾ ಸಾಹೇಬ್ ಅಂಬೇಡ್ಕರ, ಬಸವ, ಸ್ವಾಮಿ ವಿವೇಕಾನಂದ ಕುರಿತಾಗಿ ನಾವಿಟ್ಟಿದ್ದೀವಿ. ಬಸವನಪುರದ ಯಾರು ಬರಲಿಲ್ಲ.
ಇಲ್ಲಿ ಬಾಬಾ ಸಾಹೇಬ್ರು ಯಾರು ಬರ್ದಾರೋ ಒಂದ ಇವ್ರು ಬರ್ದಾರ. ಹಾ, ವೇದಿಕೆ ಮೇಲೆ ಹಾಸೀನರಾದಂತಹ ಎಲ್ಲ ಗಣ್ಯಮಾನ್ಯರೇ ಮತ್ತು.
ಕಾಪಾಡಲಿಲ್ಲ. ನಮ್ಗೆ ಯಾರೋ ನೀವು ವಿದ್ಯೆ ಕಲೀರಿ, ನೀವೆಲ್ಲ ಹಿಂದುಳಿದಿದ್ದೀರಿ, ನೀವೆಲ್ಲ ಉದ್ಯೋಗ ಪಡ್ಕೋರಿ, ಆಸ್ತಿ ಪಡ್ಕೋರಿ ಅಂತೇಳಿ ನಮ್ಗೆ ಯಾರೂ ಬಂದು ಕೊಡಲಿಲ್ಲ. ಆದರೆ ಒಂದೇ ಒಂದು ಧರ್ಮಗ್ರಂಥ ನಮ್ಮ ದೇಶದ ಯಾವ್ದಪ್ಪ ಅಂತಂದರೆ ನಮ್ಮ ಭಾರತ ದೇಶದ ಧರ್ಮಗ್ರಂಥ, ಅದು ಭಾರತದ ಸಂವಿಧಾನ. ಅದನ್ನು ನಾವು ಇವತ್ತು ಕಾಪಾಡ್ಕೊಂಡು ಹೋಗಬೇಕಾಗಿದೆ. ಅದ್ರ ಬಗ್ಗೆ ಹೆಚ್ಚೆಚ್ಚಾಗಿ ಇವತ್ತು ನಾವು ಓದ್ಕೋಬೇಕಾಗಿದೆ. ಅದ್ರ ಬಗ್ಗೆ ಮನೆಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ, ಮರಿ ಮಕ್ಕಳಿಗೆ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕಾಗಿದೆ. ಯಾಕಂತಂದರೆ ಇವತ್ತು ಕೆಲವೊಂದಿಷ್ಟು ಅಹಿತರ ಅಹಿತಕರ ಘಟನೆಗಳು ಬೇರೆ ಬೇರೆ ಸಂಘ ಸಂಸ್ಥೆಗಳು ಆ ಸಂವಿಧಾನವನ್ನು ವೀಕ್ ಮಾಡಲಿಕ್ಕೆ ಹೊಂಟಿದ್ದಾವೆ. ಅಥವಾ ಆರ್ಥ ಸರ್ಕಾರಗಳಾಗಿರ್ಬೋದು, ಅಲ್ಲಿರ್ತಕ್ಕಂಥ ಕಾಯ್ದೆ ಕಾನೂನುಗಳು ಸರಿಯಾಗಿ ಯಥಾವತ್ತಾಗಿ ಜಾರಿ ಮಾಡ್ದೇನೆ ಸಂವಿಧಾನ ಸರಿಯಿಲ್ಲ ಅನ್ನುವಂಥದ್ದನ್ನು ಕೂಡ ದೂರ್ತಾ ಬಂದಿರತಕ್ಕಂಥದ್ದು. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ಪಡ್ಕೋರಿ. ಸೊ ಅದ್ರ ಬಗ್ಗೆ ಇರ್ತಕ್ಕಂಥ ಎಲ್ಲ ಪತ್ರಿಕೆಯವರು ಕೂಡ ಒಂದೊಂದು ಆರ್ಟಿಕಲ್ನ ಬರೆದು ಹಾಕ್ಬಿಟ್ಟು ಸಾಕು. ಫಂಡಮೆಂಟಲ್ ರೈಟ್ಸ್ ಇದೆ, ಏನು ನಮ್ಮ ರೈಟ್ ಏನು ನಮ್ಮ ಒಂದೊಂದು ಆರ್ಟಿಕಲ್ ಬಗ್ಗೆ ಒಂದೊಂದು ವಿಷಯಗಳನ್ನು ನೀವು ಒಂದೊಂದು ಪತ್ರಿಕೆಗಳು ಕೊಡ್ತಾ ಹೋದರೆ ಎಷ್ಟೋ ಜನ ಮಕ್ಕಳು ಓದ್ತಿರ್ತಾವೆ, ಅಥವಾ ನೀವು ಮೀಡಿಯಾಗಳಲ್ಲಿ ಹಾಕ್ತಾ ಇರ್ತೀರಿ. ಒಂದು ಯೂಟ್ಯೂಬ್ನಲ್ಲಿ ಒಂದು ಒಂದು ಇಂಟರ್ವ್ಯೂ ಮಾಡಿಬಿಟ್ಟು ಅದನ್ನು ನೀವು ಹಾಕಿದ್ರೆ ಎಷ್ಟೋ ಮಂದಿ ಸಾಕಷ್ಟು ಅದಾವ, ಈಗ ಆಲ್ರೆಡಿ ಇದೆ. ಅದು ನಮ್ಮ ಲೋಕಲ್ ಚಾನೆಲ್ಗಳಲ್ಲಿ ಬರ್ತಾ ಇಲ್ಲ ಅಷ್ಟೇ, ಬೇರೆ ಕಡೆ ಹಿಂದಿ ಒಳಗಿದೆ, ಇಂಗ್ಲೀಷ್ನಾಗಿದೆ, ಬೇರೆ ಬೇರೆ ಲ್ಯಾಂಗ್ವೇಜಿಗೆ ಅದಾವೆ. ಸೊ ಬೇರೆ ಬೇರೆ ಲ್ಯಾಂಗ್ವೇಜ್ಗಳಿಂದ ಇರ್ತೋದ್ರಿಂದ ನಮ್ಮ ಲ್ಯಾಂಗ್ವೇಜ್, ಸ್ಥಳೀಯ ಲ್ಯಾಂಗ್ವೇಜ್ಗಳಲ್ಲಿ ಕೂಡ ನಮ್ಮ ಮಕ್ಕಳಿಗೆ ಹೇಳ್ಕೊಡೋದಾದ್ರೆ ಈ ಸಂವಿಧಾನ ಓದು ಅಂತ ಬುಕ್ ಇದೆ, ಟೆಕ್ಸ್ಟ್ ಬುಕ್ ಇದೆ, ಒಂದು ಬುಕ್ ಇದೆ. ಆಮೇಲೆ ನಾವು ಈ ಪ್ರತಿದಿನ ನಮ್ಮ ಪುಸ್ತಕಗಳಲ್ಲೆಲ್ಲ ನಮ್ಮ ಸಂವಿಧಾನದ ಪೀಠಿಕೆ ಇದೆ. ಆ ಪೀಠಿಕೆನೇ ಎಷ್ಟೋ ಮಂದಿಗೆ ಅರ್ಥ ಇಲ್ಲ ಇನ್ನು. ಭಾರತದ ಪ್ರಜೆಗಳಾದ ನಾವು ಪ್ರಜಾಪ್ರಭುತ್ವ, ಸಾರ್ವಭೌಮತೆ, ಜಾತ್ಯತೀತ ಹಲವಾರು ಪದಗಳದಾವಲ್ಲ, ಆ ಪದಗಳನ್ನು ವಿವರಣೆ ಮಾಡಲಿಕ್ಕೆ ಒಂದಿನ ಬೇಕು. ಡೆಮೋಕ್ರಸಿ ಬಗ್ಗೆ ಮಾತಾಡ್ತೀವಿ ಇವತ್ತು ನಾವು, ಪ್ರಜಾಪ್ರಭುತ್ವ ಬಗ್ಗೆ. What is ಪ್ರಭ ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತೇಳಿ ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ಒಂದಿನ ಬೇಕು ನಮಗೆ. ಅಂಥ ಕ್ಲಿಷ್ಟಕರವಾದ ವಿಷಯಗಳನ್ನು ಮಕ್ಕಳಿಗೆ ಬಹಳ ಸರಳವಾದ ರೀತಿಯಲ್ಲಿ ಹೇಳಬೇಕಾಗತ್ತೆ. ನಾನು ಕೂಡ ಒಬ್ಬ ಲೆಕ್ಚರರ್ ಇರೋದ್ರಿಂದ, ಒಬ್ಬ ನಾನು ಕೂಡ ಬೇಸಿಕ್ಕಾಗಿ ಶಿಕ್ಷಕನೂ ಕೂಡ, ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರೋದ್ರಿಂದ ಹೇಳ್ತಾ ಇದ್ದೇನಂತೆ. ಸೊ ಸಾಕನ್ಸುತ್ತೆ ಮಾತಾಡೋದು, ಇನ್ನೂ ಮಾತಾಡೋರಿದ್ದಾರೆ. ಸೊ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.